ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಸುರಿದ ಭಾರಿ ಮಳೆಗೆ ಭಟ್ಕಳ ಹಾಡವಳ್ಳಿಯಲ್ಲಿ ಅಡಿಕೆ ತೋಟ ಮತ್ತು ಮನೆಗಳಿಗೆ ಹಾನಿ, ಲಕ್ಷಾಂತರ ನಷ್ಟ. ಭಟ್ಕಳ ತಾಲೂಕಿನ ಹಾಡವಳ್ಳಿಯಲ್ಲಿ ಸಂಜೆ ಸುರಿದ ಭಾರೀ ಮಳೆಗೆ ಅಡಿಕೆ ತೋಟದಲ್ಲಿದ್ದ ನೂರಾರು ಅಡಿಕೆ ಮರಗಳು ನೆಲಕ್ಕುರುಳಿದ್ದು, ಕೆಲವೆಡೆ ಮನೆಗಳಿಗೆ ಹಾನಿಯಾಗಿರುವ ಘಟನೆ ವರದಿಯಾಗಿದೆ. ಮಂಜುನಾಥ ಕುಪ್ಪಯ್ಯ ನಾಯಕ್ ಹಲ್ಯಾಣಿ ಇವರು 1 ಎಕರೆ 12 ಗುಂಟೆಯಲ್ಲಿ ಬೆಳೆದ ಅಡಿಕೆ ಮರಗಳಲ್ಲಿ ನೂರಾರು ಮರ ಹಾಗೂ ತೆಂಗಿನ ಮರ ಭಾರೀ ಮಳೆಗೆ ನೆಲಸಮವಾಗಿದೆ. ಅದೇ ರೀತಿ ತಿಮ್ಮಯ್ಯ ನಾರಾಯಣ ನಾಯ್ಕ್ ಎನ್ನುವವರ ಮನೆಗೂ ಕೂಡ ಹಾನಿಯಾಗಿದೆ. ಬುಡ್ಡ ಮಂಗಳಗೊಂಡ ಇವರ ಮನೆಗೆ ಕೂಡ ಹಾನಿಯಾಗಿದ್ದು, ಜೊತೆಗೆ ಅಡಿಕೆ ಮರ, ತೆಂಗಿನ ಮರ ಕೂಡ ನೆಲಸಮವಾಗಿದ್ದು ಹಾನಿಯಾಗಿರುವ ಬಗ್ಗೆ ವರದಿಯಾಗಿದೆ. ಅಣ್ಣಪ್ಪ ನಾರಾಯಣ ನಾಯ್ಕ್, ಗಣಪತಿ ನಾರಾಯಣ ನಾಯ್ಕ್, ನಾಗೇಶ್ ನಾಯ್ಕ್ ಎನ್ನುವವರ ಮನೆಗೆ ಹಾಗೂ ತೋಟಕ್ಕೆ ಹಾನಿಯಾಗಿರುವುದರ ಬಗ್ಗೆ ಮಾಹಿತಿ ತಿಳಿದಿದ್ದು, ಭಟ್ಕಳ ತಾಲೂಕಿನ ಹಾಡವಳ್ಳಿ ಭಾಗದ ರೈತರಿಗೆ ಲಕ್ಷಾಂತರ ರು ನಷ್ಟ ಸಂಭವಿಸಿದೆ ಎಂದು ತಿಳಿದು ಬಂದಿದೆ. Karaavali Samaachaara news bureau.
ಇಲ್ಲಿ ಇರುದಿಲ್ಲ, ಕಣ್ಣಿಗೆ ಯಾರಾದಂಗೆ ಹೋಗ್ತೀನಿ.